ನಮ್ಮ ರಾಣಿ ಮರಿ ನಮ್ಮ ಕುರಿ ಒಳಗೆ ನನ್ನ ಫೇವ್ರೇಟ್ ಇದು. ಪೂರಾ ಕುರಿ ಒಳಗೆ ಎಷ್ಟು ಮುದ್ದಾಗದಂದ್ರ ಇದ್ರಷ್ಟು ಮುದ್ದಾಗಿ ಬೇರೆ ಯಾವ ಕುರಿಗಳು ಭೀ ಇಲ್ಲ. ನನ್ನ ಫೇವ್ರೇಟ್. ಇದ್ರ ಹೆಸರು ರಾಣಿ. ಎಲ್ಲೇ ಇದ್ರೆ ಸಾಕು, ರಾಣಿ ಅಂತ ಕರೆದ್ರೆ ಸಾಕು, ನಾವು ಇದ್ದಲ್ಲಿಗೆ ಓಡಿ ಬರ್ತವೆ. ಅಷ್ಟು ಈಸಿಯಾಗಿ ಕೈ ಒಳಗೆ ಸಿಗಲ್ಲ ಹಂಗೆ ಬೇರೆ ಯಾರಿಗೂ ಇದು. ಎಷ್ಟೇ ಬೆನ್ನ ಹತ್ರ ಭೀ ಸಿಗಲ್ಲ ಬೇರೆಯವ್ರಿಗೆ. ಅದೇ ಇದ್ರ ಜೊತೆ ಆಟ ಆಡ್ತಾ ಇದ್ರೆ ಟೈಮ್ ಹೋಗೋದೇ ಗೊತ್ತಾಗಲ್ಲ. ಟೈಮ್ ಇವಾಗ ಕುರಿ ಬರೋ ಟೈಮ್ ಆಗ್ಯದ, ಅದಕ್ಕೆ ಮಗನ್ ಫುಲ್ ಗಲಾಟೆ ಮಾಡಿದಂಗೆ ಮಾಡ್ಲತ್ತವ. ಸುಮ್ಮ ಸ್ವಲ್ಪ ಟೈಮ್ ಪಾಸ್, ಇದ್ರ ಜೊತೆ ಟೈಮ್ ಪಾಸ್ ಮಾಡ್ತಾ ಇದ್ರೆ ಸ್ವಲ್ಪ ಟೈಮ್ ಹೋಗಿದ್ದೇ ಗೊತ್ತಾಗಲ್ಲ. ನನ್ನ ಫೇವ್ರೇಟ್, ನಮ್ಮ ಕುರಿ ಒಳಗೆ ನನ್ನ ಫೇವ್ರೇಟ್ ಮರಿ ಇದು. ಕೈಯಾಗ ಹಿಡಿದು ಮೈ ಸವರೋದ್ರಿಂದ ಅದಕ್ಕೆ ಸಿಟ್ಟು ಹೊಂಟದ. ಯಾಕಂದ್ರೆ ಅದಕ್ಕೆ ಇವಾಗ ಹಸಿವಾಗ್ಯದ, ಅದರ ತಾಯಿ ಬರೋ ಟೈಮ್ ಆಗ್ಯದ, ಅದಕ್ಕೆ ಫುಲ್ ಸಿಟ್ಟಿಗೆ ಹೊಂಟದ ಅದು. ಸನಿ ಕರೆದ್ರೆ ಭೀ ಬರಲ್ಲ. ದನಗಳಿಗೆ ಅವಾಗ ಅವಾಗ ಮೈ ತಿಕ್ತಾ ಇರ್ಬೇಕು. ಮೈ ತಿಕ್ಕಿದ್ರೆ ದನಗಳಿಗೆ ಭಾಳ ಅಂದ್ರೆ ಭಾಳ ಖುಷಿ ಆಗ್ತದೆ. ಮೈ ತಿಕ್ಕೋದ್ರಿಂದ ಭಾಳ ಸಂತೋಷ ಸಿಗ್ತದ ಅವಕ್ಕೆ.
Stranded in the open.